Hello everyone, welcome back to my YouTube channel. ಇವತ್ತು ಮಳೆ ಮಸ್ತ್ ಬರಾಕತ್ತಿತ್ತು, ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ಕೊಳಕತ್ತಿದ್ದೆ. ಫಸ್ಟ್ ನಾನಿಲ್ಲೇ ಎರಡು ಬೆಳ್ಳುಳ್ಳಿ ತೊಗೊಂಡೇನಿ, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡೇನಿ. ಈ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಒಂದು ಕುಟ್ಟಕಲ್ಲೊಳಗೆ ಹಾಕಿ ಕುಟ್ಕೋಬೇಕಾಗ್ತೈತಿ. ಆಮೇಲೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡೇನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾಕಾಳು ಹಾಕ್ಕೊಳಕತ್ತೀನಿ. ಇದನ್ನು ಒಂದು ಎರಡು ನಿಮಿಷ ಶೇಂಗಾಕಾಳು ಕೆಂಪಾಗುತನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ. ಇವು ಶೇಂಗಾಕಾಳು ಫ್ರೈ ಆದ ತಕ್ಷಣ ಇದನ್ನು ಒಂದು ಬೌಲ್ ಒಳಗೆ ಸಪ್ರೇಟಾಗಿ ತೆಗೆದಿಟ್ಕೊಳಕತ್ತೀನಿ. ಆಮೇಲೆ ಅದ ಸೇಮ್ ಎಣ್ಣೆ ಒಳಗೆ ನಾನಿಲ್ಲಿ ಸಾಸಿವೆ ಹಾಕ್ಕೊಳಕತ್ತೀನಿ, ಆಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ, ಆಮೇಲೆ ಕರ್ಬೇವು ಸೊಪ್ಪು ಹಾಕ್ಕೊಂಡೇನಿ, ಆಮೇಲೆ ಜಜ್ಜಿಟ್ಕೊಂಡಂಥದ್ದು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೇನಿ, ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ. ಇದೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಜೊತೆಗೆನ. ಬಟ್ ಕೇರ್ಫುಲ್ಲಾಗಿ ಇದನ್ನು ಕಲಿಸ್ಕೋಬೇಕಾಗ್ತೈತಿ, ಇದು ಸೀದ್ದಂಗೆ ನೋಡ್ಕೋಬೇಕಾಗ್ತೈತಿ, ಹೊತ್ತು ಅಂತ ಚಾನ್ಸಸ್ ಇರ್ತೈತಿ. ಹಾಗಾಗಿ ಸ್ವಲ್ಪ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ ಹೊತ್ತಲಾರ್ದಂಗೆ. ಲಾಸ್ಟ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರುಚಿಗೆ ತಕ್ಕಷ್ಟು. ಅದಾದಮೇಲೆ ಒಂದು ಚಿಟಿಗೆಯಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಲಾಸ್ಟ್ಗೆ ನಾನಿಲ್ಲಿ ಫ್ರೈ ಮಾಡಿಟ್ಕೊಂಡಂಥದ್ದು ಶೇಂಗಾ ಹಾಕ್ಕೊಂಡೇನಿ. ಆಮೇಲೆ ಇಲ್ಲಿ ಮಂಡಕ್ಕಿ ತೊಗೊಳಕತ್ತೀನಿ. ಇದು ಮಂಡಕ್ಕಿ ನಾವು ಊರ ಕಡೆಯಿಂದ ತೊಗೊಂಬಂದಂಥದ್ದು. ಮಸ್ತ್ ಲೈಟ್ ವೇಟ್ ಕ್ರಿಸ್ಪಿ ಇರ್ತಾವೆ ನಮ್ಮ ಕಡೆ ಮಂಡಕ್ಕಿ. ಟೇಸ್ಟ್ ಭಾಳ ಚಲೋ ಅನ್ನಿಸ್ತಾವೆ ಇವು ಮಂಡಕ್ಕಿ ಸ್ನ್ಯಾಕ್ಸ್ ಮಾಡ್ಕೊಳಕ್ಕೆಲ್ಲ. ನಾನಿಲ್ಲೇ ಆ ಒಗ್ಗರಣೆಗೆ ಎಷ್ಟು ಬೇಕಲ್ಲ ಅಷ್ಟು ಒಂದು ಇಬ್ರಿಗೆ ಆಗಷ್ಟು ಮಂಡಕ್ಕಿನ ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಲ್ಲನೂ ಈ ಬಿಳಿ ಮಂಡಕ್ಕಿ ಹೋಗಿ ಕೆಂಪು ಕಲರ್ ಆಗಬೇಕು, ಅಷ್ಟು ಒಗ್ಗರಣೆ ಜೊತೆಗೆ ಹೊಂದ್ಕೊಳ್ಳುವಂಗೆ ನೀಟಾಗಿ ಕಲಿಸ್ಕೋಬೇಕಾಗ್ತತಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಪುಟಾಣಿ ಹಿಟ್ಟು. ಪುಟಾಣಿನ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನಿಲ್ಲೇ. ಅದನ್ನು ಒಂದು ಎರಡು ಸ್ಪೂನಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಳಕತ್ತೀನಿ ಕಲಸಿದಂಥ ಮಂಡಕ್ಕಿಗೆ. ಇದು ಮಸ್ತ್ ಟೇಸ್ಟ್ ಕೊಡ್ತೈತೆ ಆ್ಯಕ್ಚುಲಿ. ನಾವು ವಿತೌಟ್ ಪುಟಾಣಿ ಹಿಟ್ಟು ಬೆಳ್ಳುಳ್ಳಿ ಮಂಡಕ್ಕಿ ಮಾಡೋದನ್ನ ಇಲ್ಲ. ಆಲ್ಮೋಸ್ಟ್ ಇದು ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ ಆಯಿತು ನೋಡ್ರಿ. ಇದು ಬೆಳ್ಳುಳ್ಳಿ ಒಳಗೆ ಕರ್ಬೇವು ಸೊಪ್ಪು ಒಳಗೆ ಎಲ್ಲ ಮಸಾಲ ಇರ್ತೈತಿ. ಇದು ಮಸ್ತ್ ಟೇಸ್ಟ್ ಅನಿಸ್ತೈತಿ ಬಾಯಿ ಒಳಗೆ ಸಿಕ್ಕಾಗ. ಈಗ ನಾನು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಂಡಕ್ಕಿನ ಸರ್ವ್ ಮಾಡ್ಕೊಳಕತ್ತೀನಿ. ಇದ್ರ ಜೊತೆಗೆ ಬೆಲ್ಲದ ಕಾಫಿ ಮಾಡ್ಕೊಂಡಿದ್ವಿ. ಆಮೇಲೆ ಇದ್ರ ಜೊತೆಗೆ ಹಸಿ ಉಳ್ಳಾಗಡ್ಡಿ ಭಾರಿ ಒಳ್ಳೆ ಕಾಂಬಿನೇಷನ್ ಇರ್ತೈತಿ ತಿನ್ನಕ್ಕೆ. ಆಮೇಲೆ ಈವ್ನಿಂಗ್ ನಾವು ರಾಜಾಜಿನಗರ್ ಕಡೆ ಹೋಗಿದ್ವಿ. ಅಲ್ಲೇ ರಾಜಾಜಿನಗರ್ ಫುಡ್ ಸ್ಟ್ರೀಟ್ ಒಳಗೆ ಮಶ್ರೂಮ್ ಕಬಾಬ್ ಮಸ್ತ್ ಮಾಡ್ತಾನೆ ಆ್ಯಕ್ಚುಲಿ. ಈ ಮಳೆ ಒಳಗೆ ಭಾಳ ಟೇಸ್ಟ್ ಅನಿಸ್ತೈತಿ ತಿನ್ನಕ್ಕೆ. ನಾವು ಮಳೆ ಬಂದಿದ್ರಿಂದ ಕಾರೊಳಗನ ಎಲ್ಲ ತೊಗೊಂಡಿದ್ವಿ. ಮಾಂಜ ಸೂಪ, ಮಶ್ರೂಮ್ ಕಬಾಬ್ ಮತ್ತು ನುಗ್ಗಿಕಾಯ್ದು ಬಿರಿಯಾನಿ ತೊಗೊಂಡಿದ್ವಿ. ನಿಜವಾಗ್ಲೂ ಭಾಳ ಊಟ ಚಲೋ ಇತ್ತು, ಮಸ್ತ್ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ನೈಟ್ ಮನೆ ಕಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.